ಏಪ್ರಿಲ್ 27ರಿಂದ ಮೇ 4ರವರೆಗೆ ಪೊನ್ನಂಪೇಟೆ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಮಾಪಿಳ್ಳೆ ತೋಡುವಿನಲ್ಲಿ ನಡೆಯಲಿರುವ ಕೊಡವ ಮುಸ್ಲಿಂ ಕುಟುಂಬಗಳ ತಂಡಗಳ ನಡುವಿನ ಎರಡನೇ ವರ್ಷದ ಆಲೀರ ಕಪ್ ಕ್ರಿಕೆಟ್ ಪಂದ್ಯಾವಳಿಗೆ ಭರದ ಸಿದ್ಧತೆಗಳು ನಡೀತಾ ಇವೆ. ಆಲೀರ ಕುಟುಂಬದ ತಕ್ಕ ಮುಖ್ಯಸ್ಥರಾದ ಆಲೀರ ಎರ್ಮು ಹಾಜಿ ಹಾಗೂ ಬೇಗೂರಿನ ತಕ್ಕ ಮುಖ್ಯಸ್ಥರಾದ ಆಲೀರ ಕೋಟಿಯಾಲಿ ಅವರ ಮಾರ್ಗದರ್ಶನದಲ್ಲಿ ಆಲೀರ ಕಪ್ ಕ್ರಿಕೆಟ್ ಪಂದ್ಯಾವಳಿಯ ಯಶಸ್ಸಿಗಾಗಿ ಕುಟುಂಬದ ಹಿರಿಯರು ಮತ್ತು ಕಿರಿಯರು ಶ್ರಮಿಸ್ತಾ ಇದ್ದಾರೆ. ಕ್ರಿಕೆಟ್ ಪಂದ್ಯಾವಳಿಗೆ ಈಗಾಗಲೇ 70 ತಂಡಗಳು ಹೆಸರನ್ನು ನೋಂದಾಯಿಸಿಕೊಂಡಿದ್ದು, ಪ್ರಶಸ್ತಿಗಾಗಿ ರೋಚಕ ಹಣಾಹಣಿ ನಡೆಸಲಿವೆ. ಏಪ್ರಿಲ್ 27ರಂದು ಆರಂಭವಾಗಲಿರುವ ಆಲೀರ ಕಪ್ ಕ್ರಿಕೆಟ್ ಪಂದ್ಯಾವಳಿಯ ಉದ್ಘಾಟನಾ ಸಮಾರಂಭಕ್ಕೆ ವಿರಾಜಪೇಟೆ ಶಾಸಕರಾದ ಎಎಸ್ ಪೊನ್ನಣ್ಣ, ಶಾಂತಿನಗರದ ಶಾಸಕ ಎನ್ಎ ಹ್ಯಾರಿಸ್ ಸೇರಿದಂತೆ ಮತ್ತಿತರ ಗಣ್ಯರು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಈ ಸಂದರ್ಭ ಆಲೀರ ಕುಟುಂಬದ ಅಧ್ಯಕ್ಷ ಆಲೀರ ಪವಿಲ್ ಮಾತನಾಡಿ, 8 ದಿನಗಳ ಕಾಲ ನಡೆಯಲಿರುವ ಕ್ರಿಕೆಟ್ ಪಂದ್ಯಾವಳಿಗೆ ಈಗಾಗಲೇ 70 ತಂಡಗಳು ಹೆಸರನ್ನು ನೋಂದಾಯಿಸಿಕೊಂಡಿದ್ದು, ಪಂದ್ಯಾವಳಿಯಲ್ಲಿ ವಿಜೇತ ತಂಡಕ್ಕೆ 1,11,101 ರೂಪಾಯಿಗಳ ನಗದು ಬಹುಮಾನದೊಂದಿಗೆ ಆಕರ್ಷಕ ಟ್ರೋಫಿ, ದ್ವಿತೀಯ ಸ್ಥಾನ ಪಡೆಯುವ ತಂಡಕ್ಕೆ 55,550 ನಗದು ಹಾಗೂ ಆಕರ್ಷಕ ಟ್ರೋಫಿ ಹಾಗೂ ತೃತೀಯ ಸ್ಥಾನ ಪಡೆಯುವ ತಂಡಕ್ಕೆ ಆಕರ್ಷಕ ಟ್ರೋಫಿ ಹಾಗೂ ನಗದು ಬಹುಮಾನ ನೀಡಲಾಗುತ್ತೆ. ಪ್ರತಿ ಪಂದ್ಯಕ್ಕೆ ಮ್ಯಾನ್ ಆಫ್ the match, ಪ್ರತಿ ಪಂದ್ಯದ ಟಾಸ್ ವಿನ್ನರ್ಗೆ ಬೆಳ್ಳಿ ನಾಣ್ಯ ಮತ್ತು ಅಂತಿಮ ಪಂದ್ಯಾಟದ ಟಾಸ್ ವಿನ್ನರ್ಗೆ ಚಿನ್ನದ ನಾಣ್ಯ ನೀಡಲಾಗುತ್ತೆ. ಪಂದ್ಯಾಟದ ಮ್ಯಾನ್ ಆಫ್ the series ಪಡೆದವರಿಗೆ ಡಿಯೋ ಬೈಕನ್ನ ಬಹುಮಾನವಾಗಿ ನೀಡಲಾಗುತ್ತೆ ಎಂದರು.
ಮುಸ್ಲಿಂ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರ್ನ ಅಧೀನದಲ್ಲಿ 2025ನೇ ಈ ಸಾಲಿನ ಕ್ರಿಕೆಟ್ ಪಂದ್ಯಾಟವನ್ನು ಆಲೀರಾ ಫ್ಯಾಮಿಲಿ ಅವರು ನಡೆಸಲಿದ್ದಾರೆ, ನೇತೃತ್ವ ವಹಿಸಿಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಈ ಪಂದ್ಯಾಟಕ್ಕೆ 70 ತಂಡ ಈಗಾಗಲೇ ನೋಂದಣಿಯಾಗಿದೆ. ಈ ಬರುವ ಏಪ್ರಿಲ್ 27 ಭಾನುವಾರದಿಂದ ಮೇ 4 ಭಾನುವಾರದವರೆಗೆ ಈ ಪಂದ್ಯಾಟ ನಡೆಯಲಿದೆ. ಇದರಲ್ಲಿ ಮೊದಲನೇದಾಗಿ ವಿಜೇತರಿಗೆ 1,11,111 ರೂಪಾಯಿ, ಅದೇ ಥರ ಆಕರ್ಷಕ ಟ್ರಾಫಿ, ಅದರೊಂದಿಗೆ ಇಂಡಿವಿಜುವಲ್ಸ್ ಟ್ರಾಫಿಗಳು, ಅದೇ ಥರ ಸೆಕೆಂಡ್ ರನ್ನರ್ಸ್ ಅಪ್ಪಿಗೆ 55,555 ಹಾಗೂ ಥರ್ಡ್ ಮತ್ತು ಫೋರ್ತ್ ಕ್ಯಾಶ್ ಪ್ರೈಸ್ ಹಾಗೂ ಟ್ರೋಫಿಯನ್ನು ಕೂಡ ನಾವು ನೀಡಲಿದ್ದೇವೆ. ಪ್ರತಿ ಪಂದ್ಯಾಟಕ್ಕೆ ಮ್ಯಾನ್ ಆಫ್ the match ಹಾಗೂ ಪ್ರತಿ ಪಂದ್ಯದ ಟಾಸ್ ವಿನ್ನರಿಗೆ ಬೆಳ್ಳಿ ಕಾಯಿನ್ ಹಾಗೂ ಫೈನಲ್ ಪಂದ್ಯದಲ್ಲಿ ಟಾಸ್ ವಿನ್ನರಿಗೆ ಗೋಲ್ಡ್ ಕಾಯಿನ್ ಸಮೇತ ನಾವು ಕೊಡ್ತಾ ಇದ್ದೀವಿ. ಮ್ಯಾನ್ ಆಫ್ the ಸೀರೀಸ್ನ ಒಂದು ಡಿಯೋ ಬೈಕ್ ಕೂಡ ಇಟ್ಟಿದ್ದೀವಿ. ಬಾರಿ ನಾವು ಅತಿ ಗಂಭೀರದಿಂದ ನಾವು ನಮ್ಮ ಫ್ಯಾಮಿಲಿ ಟೂರ್ನಮೆಂಟನ್ನು ಮಾಡಲು ನಮ್ಮ ಎಲ್ಲ ಫ್ಯಾಮಿಲಿಯವರು ಸೇರಿ ತೀರ್ಮಾನಿಸಿ ನಡೆಸ್ತಾ ಇದ್ದೀವಿ.
ಪಂದ್ಯಾವಳಿಯ ಕ್ರೀಡಾ ಸಮಿತಿಯ ಕಾರ್ಯದರ್ಶಿ ಆಲೀರ ಮೊಹಮ್ಮದ್ ರಫೀಕ್ ಮಾತನಾಡಿ, 2024ರಲ್ಲಿ ಕೊಡವ ಮುಸ್ಲಿಂ ಕುಟುಂಬಗಳ ನಡುವಿನ ಕ್ರಿಕೆಟ್ ಪಂದ್ಯಾವಳಿ ಕುವೇಲರ ಕುಟುಂಬಸ್ಥರು ಚಾಮಿಯಾಲದಲ್ಲಿ ನಡೆಸಿದರು. ಇದರಲ್ಲಿ ಸುಮಾರು 65 ತಂಡಗಳು ಪಾಲ್ಗೊಂಡಿದ್ದವು. ಎರಡನೇ ವರ್ಷದ ಆಲೀರ ಕಪ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಸುಮಾರು 70 ತಂಡಗಳು ಹೆಸರನ್ನು ನೋಂದಾಯಿಸಿಕೊಂಡಿವೆ. ಕೊಡಗು ಪತ್ರಕರ್ತರ ಸಂಘದ ತಂಡ ಹಾಗೂ ಸ್ಥಳೀಯ ತಂಡದೊಂದಿಗೆ ಪ್ರದರ್ಶನ ಪಂದ್ಯ ನಡೆಯಲಿದೆ ಎಂದರು.
ಮುಸ್ಲಿಂ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರ್ ಇದರ ಸಂಯುಕ್ತ ಆಶ್ರಯದಲ್ಲಿ ಆಲೀರ ಕುಟುಂಬಸ್ಥರು 2025ನೇ ಸಾಲಿನ ಕೊಡವ ಜಮ್ಮ ಮುಸ್ಲಿಂ ಕುಟುಂಬದವರ ಕ್ರಿಕೆಟ್ ಹಬ್ಬವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕಿಂತ ಮೊದಲು ಕುವಲೇರ ತಂಡದವರು, ಕುವಲೇರ ಫ್ಯಾಮಿಲಿಯವರು ಚಾಮಿಯಾಲದಲ್ಲಿ ಮೊದಲನೇ ಆವೃತ್ತಿಯನ್ನು ಹಮ್ಮಿಕೊಂಡಿದ್ದರು. ಅದು 65 ತಂಡಗಳು ಭಾಗವಹಿಸಿ ತುಂಬ ಯಶಸ್ವಿಯಾಗಿ ನಡೆಸಲ್ಪಟ್ಟಿತ್ತು. ಅದರ ಎರಡನೇ ಆವೃತ್ತಿಯಾಗಿ ನಾವು ಆಲೀರಾ ಕುಟುಂಬದವರು ಈ ವರ್ಷ ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಸುಮಾರು 70 ತಂಡಗಳು ಇದರಲ್ಲಿ ಭಾಗವಹಿಸಲಿದ್ದಾರೆ. ಅದೇ ರೀತಿ ಈ ಒಂದು ಕ್ರೀಡಾ ಹಬ್ಬಕ್ಕೆ ನಾವು ಸಕಲ ಸಿದ್ಧತೆಗಳನ್ನು ನಡೆಸ್ತಾ ಇದ್ದೇವೆ. ನಮ್ಮ ಮೈದಾನದ ಕೆಲಸ ಇನ್ನೇನು ಅಂತಿಮ ಘಟ್ಟದಲ್ಲಿದೆ. ಪಿಚ್ ಕೆಲಸ ಹಾಗೂ ಗ್ರೌಂಡ್ ಕೆಲಸ ಆಲ್ಮೋಸ್ಟ್ ಮುಗಿದಿದೆ. ಅದೇ ರೀತಿ ಇನ್ನು ಉಳಿದಿರೋಂಥ ಎಲ್ಲ ವ್ಯವಸ್ಥೆಗಳು ನಡೆದಿದೆ. ಈ ಕಾರ್ಯಕ್ರಮವನ್ನು ನಾವು, ಈ ಕ್ರೀಡಾ ಹಬ್ಬವನ್ನು ನಾವು ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೇವೆ. ಅದೇ ರೀತಿ ಈ ಕ್ರೀಡಾ ಹಬ್ಬಕ್ಕೆ ನಾವು ನಮ್ಮ CM ಸಿದ್ದರಾಮಯ್ಯರವರನ್ನ ಹಾಗೂ DK Shivakumar, NA Haris, ನಮ್ಮ ಸ್ಪೀಕರ್ ಆಗಿರ್ತಕ್ಕಂಥ UT Khader ಅವರು, ಅದೇ ರೀತಿ ನಮ್ಮ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಆಗಿರ್ತಕ್ಕಂಥ ನಮ್ಮ ನೆಚ್ಚಿನ MLA ಆದಂಥ ನಮ್ಮ ಪೊನ್ನಣ್ಣ ಸರ್ ಅವರನ್ನು ನಾವು ಈ ಮಂತ್ರಗೌಡ ಅವರನ್ನ, ನಮ್ಮ ಮಡಿಕೇರಿ ಶಾಸಕ MLA ಆಗಿರ್ತಕ್ಕಂಥ ಮಂತ್ರಗೌಡ ಅವರನ್ನ, ಕೊಡಗಿನ ಉಸ್ತುವಾರಿ ಆಗಿರ್ತಕ್ಕಂಥ ಬೋಸುರಾಜ್ ಅವರನ್ನು ನಾವು ಈ ಒಂದು ಕ್ರೀಡಾ ಹಬ್ಬಕ್ಕೆ ಇನ್ವೈಟ್ ಮಾಡಿದ್ದೇವೆ. ಇವರೆಲ್ಲರೂ ನಮ್ಮ ಈ ಕ್ರೀಡಾ ಹಬ್ಬಕ್ಕೆ ಬರುವಂಥ ನಿರೀಕ್ಷೆಯಲ್ಲಿದ್ದೇವೆ. ಅದೇ ರೀತಿ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು ಈ ಹಬ್ಬವನ್ನು ಅಂತ ನಾವು ನಿರ್ಧಾರ ಮಾಡಿದ್ದೇವೆ. ಅದೇ ರೀತಿ ಈ ಒಂದು ಪಂದ್ಯಾಟದ ಒಂದು ಇನಾಗ್ರೇಷನ್ ಪಂದ್ಯಕ್ಕಾಗಿ ನಾವು ನಮ್ಮ ಕೊಡಗು ಪತ್ರಕರ್ತರ ಒಂದು ತಂಡ ಹಾಗೂ ಅದೇ ರೀತಿ ನಮ್ಮ ಇಲ್ಲಿಯ ಸ್ಥಳೀಯ ತಂಡದ ನಡುವೆ ಒಂದು ಇನಾಗ್ರೇಷನ್ ಮ್ಯಾಚ್ ಅನ್ನು ನಡೆಸಬೇಕು ಅಂತ ನಿರ್ಧಾರ ಮಾಡಿದ್ದೇವೆ. ಈ ಒಂದು ಕ್ರೀಡಾ ಹಬ್ಬವು 8 ದಿನಗಳ ಕಾಲ ನಡೆಯಲಿದೆ. ಎಂಟನೇ ದಿನ ನಮ್ಮ ಫೈನಲ್ ನಡೆಯಲಿದೆ.
ಎಲ್ಲ ಸಕಲ ಸಿದ್ಧತೆಗಳು ನಡೀತಾ ಇದೆ. ಇನ್ನೇನು ಇನ್ನೊಂದು 2-3 ದಿನಗಳಲ್ಲಿ ಎಲ್ಲ ನಮ್ಮ ಸಿದ್ಧತೆಗಳು ಮುಕ್ತಾಯಗೊಂಡು ನಾವು ಯಶಸ್ವಿಯಾಗಿ ಇದನ್ನು ನಡೆಸ್ತೇವೆ ಅಂತ ಒಂದು ನಿರೀಕ್ಷೆಯಲ್ಲಿದ್ದೇವೆ.
ಆಲೀರ ಕುಟುಂಬದ ಖಜಾಂಚಿ ಆಲೀರ ಹ್ಯಾರಿಸ್ ಮಾತನಾಡಿ, ಏಪ್ರಿಲ್ 27ರಿಂದ ಮೇ 4ರವರೆಗೆ ನಡೆಯಲಿರುವ ಕ್ರಿಕೆಟ್ ಹಬ್ಬಕ್ಕೆ ಕುಟುಂಬದ ಹಿರಿಯರ ಮಾರ್ಗದರ್ಶನದೊಂದಿಗೆ ಹಾಗೂ ಸಂಘದ ಅಧ್ಯಕ್ಷರು ಮತ್ತು ಸದಸ್ಯರ ಶ್ರಮದಿಂದ ಮೈದಾನ ಸಜ್ಜುಗೊಂಡಿದೆ. ದಾನಿಗಳು ಹಾಗೂ ಸಂಘ ಸಂಸ್ಥೆಗಳ ಸಹಕಾರದಿಂದ ಸುಮಾರು 15 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿದೆ. ಕ್ರೀಡಾಕೂಟದ ಯಶಸ್ಸಿಗೆ ಸರ್ವರ ಸಹಕಾರ ಅಗತ್ಯವೆಂದರು.
ನಮ್ಮ ಪ್ರತಿಷ್ಠಿತ ಪೊನ್ನಂಪೇಟೆ ಮಾಪಿಳೆತೋಡು ಬೇಗೂರು ನಮ್ಮ ಆಲೀರ ಕುಟುಂಬಸ್ಥರ ಈ ಮೈದಾನದಲ್ಲಿ ನಡೆಯುತ್ತಿರುವ ಪ್ರತಿಷ್ಠಿತ ಆಲೀರ ಕುಟುಂಬದ ಕೌಟುಂಬಿಕ ಕ್ರಿಕೆಟ್ ಹಬ್ಬ 2025ರ ನಮ್ಮ ಈ ಹಬ್ಬಕ್ಕೆ ಕ್ಷಣಗಣನೆ ಈಗಾಗಲೇ ಸಕಲ ಸಿದ್ಧತೆಯನ್ನು ನಮ್ಮ ಆಲೀರ ಕುಟುಂಬಸ್ಥರ ಎಲ್ಲ ಹಿರಿಯರು ಮತ್ತು ಕಿರಿಯರ ಸಹಾಯ ಸಹಕಾರ ಮತ್ತು ನಮ್ಮ ಜನಪ್ರಿಯ ಶಾಸಕರ ಉಸ್ತುವಾರಿಯಲ್ಲಿ ಅವರು ಈವಾಗಲೇ ಹಲವು ಸಲಹೆ ಸೂಚನೆಗಳನ್ನು ನೀಡಿ ನಮ್ಮ ಏಪ್ರಿಲ್ 27ನೇ ದಿನಾಂಕದಿಂದ ಮೇ 4ರವರೆಗೆ ನಮ್ಮ ಕ್ರಿಕೆಟ್ ಹಬ್ಬವನ್ನು ಆಚರಿಸಲು ನಾವು ಈವಾಗಲೇ ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ಅದರ ಪ್ರಯುಕ್ತ ಈವಾಗಲೇ ನಮ್ಮ ಮೈದಾನದ ಕ್ರೀಡಾ ಉತ್ಸಾಹಕ್ಕೆ ಈಗಾಗಲೇ ಕೆಲವು ಕಾರ್ಯಕ್ರಮ ಸಿದ್ಧತೆಗಳನ್ನು ಈವಾಗಲೇ ನಡೆಸಿದ್ದೇವೆ. ಮತ್ತು ಹಲವು ಹಿರಿಯರ, ನಮ್ಮ ಆಲೀರ ಕುಟುಂಬಸ್ಥ ಹಲವು ಹಿರಿಯರ ಮಾರ್ಗದರ್ಶನದಲ್ಲಿ ನಮ್ಮ ಆಲೀರ ಕುಟುಂಬದ ಸಂಘದ ಅಧ್ಯಕ್ಷ, ಗೌರವಾನ್ವಿತ ಅಧ್ಯಕ್ಷರಾದ ಆಲೀರ ಪವಿಲ್ ಉಸ್ಮಾನ್ರವರು ಮತ್ತು ನಮ್ಮ ಕ್ರೀಡಾ ಸಮಿತಿಯ ಸಂಚಾಲಕರಾದ ನಮ್ಮ ಆಲೀರ ನಜೀರ್ ಅವರ ನೇತೃತ್ವದಲ್ಲಿ ಈಗಾಗಲೇ ನಮ್ಮ ಎಲ್ಲ ಕುಟುಂಬ ಸದಸ್ಯರ ನೇತೃತ್ವದಲ್ಲಿ ಈವಾಗಲೇ ನಮ್ಮ ಈ ಹಬ್ಬಕ್ಕೆ 12ರಿಂದ 15 ಲಕ್ಷ ರೂಪಾಯಿಯಷ್ಟು ಖರ್ಚು ವೆಚ್ಚವನ್ನು ಈಗಾಗಲೇ ನಾವು ತಯಾರಿ ಮುಂದುವರಿಸಿದ್ದೇವೆ. ಅದಕ್ಕೆ ಹಲವು ದಾನಿಗಳು ಸಹ, ಕೆಲವಾರು ಸಹಾಯ ಸಂಘ ಸಂಸ್ಥೆಗಳು ಸಹ ಸ್ವಲ್ಪ ನಮಗೆ ಸಹಕಾರವನ್ನು ನೀಡುತ್ತಿದ್ದಾರೆ.
ಈ ಸಂದರ್ಭ ಆಲೀರ ಕುಟುಂಬದ ಉಪಾಧ್ಯಕ್ಷ ಆಲೀರ ಎಎಚ್ ಅಬ್ದುಲ್ಲಾ, ಆಲೀರ ಉಸ್ಮಾನ್, ಆಲೀರ ನಸೀರ್ ಹಾಗೂ ಆಲೀರ ಕುಟುಂಬದ ಸದಸ್ಯರು ಪಾಲ್ಗೊಂಡಿದ್ದರು. KODAGU CHANNEL news, Champa Gagana, Ponnampet.